ಪತ್ರಿಕೆ 13ನೇ ವರ್ಷಕ್ಕೆ ಕಾಲಿಟ್ಟಿದೆ. ಸೊ 2012ರಲ್ಲಿ ನಾವು ಶುರು ಮಾಡಿದ್ದು. ಸೊ ಸರಿಸುಮಾರು ಇಷ್ಟು ಜರ್ನಿಯಲ್ಲಿ ಸುಮಾರು ನಾವೊಂದು 135 ಎಡಿಷನ್ ಮಾಡಿದ್ವಿ. ಬಹುಶಃ ಮ್ಯಾಗಝೀನ್ ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, ಪ್ರತಿ ತಿಂಗಳು ಒಂದೊಂದು ಎಡಿಷನ್ ಬರುತ್ತೆ. ಸೊ ಈ 135 edition was a long journey. So ಅವಾಗಿಂದ ನಮ್ಮ ಕನ್ನಡ ಚಿತ್ರರಂಗದ ಎಲ್ಲರೂ ನಮ್ಮ ಜೊತೆಗಿದ್ದಾರೆ. ಹಾಗೆ ನಿಮ್ ತರ ಎಲ್ಲರೂ ನಮಗೆ ಚಿತ್ರಸಂತೆಗೆ ಸಪೋರ್ಟ್ ಮಾಡಿರುವಂತ ಸಾಕಷ್ಟು ಸಪೋರ್ಟರ್ಸ್ ಇದ್ದಾರೆ, ಸಾಧಕರಿದ್ದಾರೆ, ಎಲ್ಲರೂ ಇದ್ದಾರೆ. ಓಕೆ, ಮುಖ್ಯವಾಗಿ ನಾವು ಕನ್ನಡ ಸಂಬಂಧಪಟ್ಟಂತ ಎಲ್ಲಾ ಕಾರ್ಯಕ್ರಮಗಳನ್ನ ನಾವು ಕಾನ್ಸಂಟ್ರೇಟ್ ಮಾಡಿರೋದು. ಹೆಚ್ಚಾಗಿ ಕನ್ನಡ ಸಾಧಕರನ್ನ, ಕನ್ನಡ ಸಿನಿಮಾ ಪತ್ರಿಕೆಯನ್ನ ಹಾಗೆ ಕನ್ನಡ ಸಿನಿಮಾಗಳನ್ನ ಪ್ರಮೋಟ್ ಮಾಡೋದು ನಮ್ಮ ಮೂಲ ಉದ್ದೇಶ. ಸೊ ಹೀಗೆ ಮಾಡ್ತಾ ಮಾಡ್ತಾ ಸರಿಸುಮಾರು ನಾವು ಪ್ರತಿ ವರ್ಷ ಚಿತ್ರಸಂತೆ ಫಿಲ್ಮ್ ಅವಾರ್ಡ್ಸ್ ಅಂತ ಮಾಡ್ತೀವಿ. 2013ರಿಂದ ಹಿಡಿದು ಇಲ್ಲಿವರೆಗೂ ಸತತವಾಗಿ 12 ವರ್ಷ ನಾನ್ ಸ್ಟಾಪ್ ಫಿಲ್ಮ್ ಅವಾರ್ಡ್ಸ್ ಪ್ರತಿ ವರ್ಷ ಮಾಡಿರೋದು ನಾವು ಒಬ್ಬರೇ. ನಾನು ಯಾವಾಗ್ಲೂ ಹೇಳ್ತೀನಿ, ಒಂದು ನ್ಯಾಷನಲ್ ಪಾರ್ಟಿ, ಹೆಸರು ಬೇಡ, ಒಂದು ನ್ಯಾಷನಲ್ ಪಾರ್ಟಿ ಅನ್ನೋದು ಹೆಂಗ್ ಬೇಕಾದ್ರೂ ನಡ್ಕೊಂಡು ಹೋಗ್ಬಿಡುತ್ತೆ. ಬಟ್ ಒಂದು ರೀಜನಲ್ ಪಾರ್ಟಿ ಅಂತ ಇರುತ್ತಲ್ಲ, ಆ ರೀಜನಲ್ ಒಂದು ರಾಜ್ಯದೊಳಗಿದೆಯಲ್ಲ, ಅದು ತುಂಬಾ ಕಷ್ಟ. ಸೊ ಆ ರಾಜ್ಯದೊಳಗಡೆ ನಾವು ಮಾಡುವಂತ ಕಾರ್ಯಕ್ರಮ ಏನಿದೆಯಲ್ಲ, ಅದು ಇಲ್ಲಿರೋ ಎಲ್ಲಾ ಜನಗಳ ಸಹಾಯ ಇದ್ರೆ ಮಾತ್ರ ಮಾಡಕ್ ಸಾಧ್ಯ ಒಂದು. ಎರಡನೇದು, ಅಫ್ಕೋರ್ಸ್ ಚಿತ್ರಸಂತೆ ಅನ್ನೋ ಒಂದು ಸಂಸ್ಥೆ ಈ ಮಟ್ಟಕ್ಕೆ ಬೆಳಿಬೇಕಂದ್ರೆ ರಿಪೋರ್ಟರ್ಸ್ ಇರ್ಬೋದು, ಸಬ್ ಎಡಿಟರ್ಸ್ ಇರ್ಬೋದು, ಚೀಫ್ ಎಡಿಟರ್ಸ್ ಇರ್ಬೋದು, ಹಾಗೆ ಎಲ್ಲಾ ಕಲಾವಿದರು, ಇಡೀ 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 ಒಂದು ಫ್ಯಾಮಿಲಿ ಸಪೋರ್ಟ್ ಇದ್ದದಕ್ಕೆ ಇಂಥ ಒಂದು ಸಂಸ್ಥೆ ಇಲ್ಲಿವರೆಗೂ ನಡ್ಕೊಂಡ್ ಬಂದಿದೆ. ಸೊ 2012ರಿಂದ ನಾವು ಸತತವಾಗಿ 12 ವರ್ಷ ಫಿಲಮ್ ಅವಾರ್ಡ್ಸ್ ಮಾಡಿದ್ದೀವಿ. ಈ ವರ್ಷ ನಾವು ಲಾಸ್ಟ್ ಮೇ ಜೂನ್ ಅಲ್ಲಿ ಮಾಡ್ಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಮಾಡಕ್ ಆಗ್ಲಿಲ್ಲ. ಇದೇ ಆಗಸ್ಟ್ 21 ಡೇಟ್ ಅಲ್ಲಿ ನಾವು ಚಿತ್ರಸಂತೆ ಫಿಲ್ಮ್ ಅವಾರ್ಡ್ಸ್ ಮಾಡ್ತಾ ಇದ್ದೀವಿ. ಸರಿಸುಮಾರು ಒಂದು 100 ಜನ ಸೆಲೆಬ್ರಿಟೀಸ್ ಅಲ್ಲಿ ಸೇರ್ತಾರೆ. ಸೊ ನಾವು 12 ವರ್ಷದ ನಿಮ್ಗೆ ವಿಡಿ ತೋರಿಸ್ಬೇಕು ಅಂದ್ರೆ ಅದೊಂದು 2-3 ಅವರ್ ಆಗ್ಬಿಡುತ್ತೆ. ನಾವು ಕಳೆದ ರೀಸೆಂಟ್ ಯಾವ್ದಾದ್ರು ಒಂದು 2 ವರ್ಷದ್ದು ಎವಿ ರೆಡಿ ಇದೆಯಾ? ಓಕೆ.
ನನ್ನ ಜರ್ನಿ ಬಂದು, ನಾನು ಮೂಲತಃ ರಂಗಭೂಮಿ ಕಲಾವಿದ. ಅಭಿನಯ ತರಂಗ ಅನ್ನೋ ನಾಟಕ ಶಾಲೆಯಲ್ಲಿ, ಅಭಿನಯ ತರಂಗ ಅನ್ನೋ ನಾಟಕ ಶಾಲೆಯಲ್ಲಿ ಡಿಪ್ಲೊಮಾ ಇನ್ ಆಕ್ಟಿಂಗ್ ಮಾಡಿ, ಅಲ್ಲಿ ಸುಮಾರು ಬೀದಿ ನಾಟಕಗಳಾಗಿರ್ಬೋದು, ನಾಟಕಗಳಾಗಿರ್ಬೋದು ಅಲ್ಲಿ ಮಾಡಿ, ಅಲ್ಲಿ ಒಂದು ಬೆಸ್ಟ್ ಆಕ್ಟರ್ ಅವಾರ್ಡ್ ಅಂತ ಕೊಡ್ತಾರೆ ನಮಗೆಲ್ಲ.
ಎಕ್ಸ್ಪೆರಿಮೆಂಟ್ ಸಿನಿಮಾ ಅಂದರೆ ಇಡೀ ಸಿನಿಮಾದಲ್ಲಿ ಒಂದೇ ಕ್ಯಾರೆಕ್ಟರ್ ಪ್ಲೇ ಆಗಿತ್ತು. ಸುಮಾರು ಜನಕ್ಕೆ ಗೊತ್ತಿರಲ್ಲ ಅನ್ಸುತ್ತೆ. ಆ ಚಿತ್ರದಲ್ಲಿ ನಾನು ನಾಯಕ ನಟನಾಗಿ ಹಾಗೂ ನಿರ್ದೇಶಕನಾಗಿ ಮಾಡಿದ್ದೆ. ಆ ಚಿತ್ರದ ಪೋಸ್ಟರ್ ಇದ್ರೆ ಹಾಕ್ಬೋದು ಪ್ಲೀಸ್. ಇಲ್ಲ ಸಿನಿಮಾದಲ್ಲಿ. ಓಕೆ.
ಫಸ್ಟ್ ನನ್ನ ಸಿನಿಮಾ ಕೆರಿಯರ್ ಸ್ಟಾರ್ಟ್ ಆಗಿದ್ದು 2013ರಲ್ಲಿ. ನಾನು ಒಂದು ಚಾಮರಾಜನಗರ ಜಿಲ್ಲೆ ಒಂದು ಹಳ್ಳಿಯಿಂದ ಬಂದವನು. ನನಗೆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಯಾರು ಕೂಡ ಪರಿಚಯ ಇರಲಿಲ್ಲ. ಮೊದಲು ನಾನು
ಟೀಚರ್ ಹೇಳ್ಕೊಡ್ತಾರೆ, ನಾನು ಮಾಡಬೇಕು, ಅಷ್ಟರಲ್ಲೇ ಇತ್ತು. ಅಂಡ್ 10th ಅಲ್ಲಿ ಒಂದು ಕಾಂಪಿಟೇಷನ್ ಹೋದೆ. ಆ ಕಾಂಪಿಟೇಷನ್ ಅಲ್ಲಿ ನಾನು ಸೋತದೆ. ಸೊ ಆವಾಗ ನಂಗೆ ಗೊತ್ತಾಯ್ತು, ಓಕೆ, ಇದ್ರಲ್ಲೂ ಒಂದು ಫ್ಯೂಚರ್ ಇದೆ, ಇದ್ರಲ್ಲೂ ಕಾಂಪಿಟೇಷನ್ಸ್ ಇದೆ, ಇದ್ರಲ್ಲಿ ನಾನು ಏನಾದ್ರು ಅಚೀವ್ ಮಾಡಬೇಕು ಅಂತ. ಅಲ್ಲಿರೋ ಒಬ್ರು ಗುರುಗಳು ಬಂದು ಹೇಳಿದ್ರು, ತುಂಬಾ ಚೆನ್ನಾಗಿ ಮಾಡ್ತೀಯ ನೀನ್, ಯಾಕೆ ಇನ್ನೂ ಫೋಕಸ್ ಮಾಡಬಾರ್ದು ಅಂತ. ಸೊ
ಸಿನಿಮಾಗಳು ಮಾಡಿದಂಥ ನಿರ್ದೇಶಕ ಅಂತ ಹೆಸರುವಾಸಿ ನನಗೆ. ಸೇಮ್ ಟೈಮ್ ನಿರ್ಮಾಪಕರ ನಿರ್ದೇಶಕ ಅಂತ ಹೆಸರು. ಯಾಕಂದ್ರೆ ನಿರ್ಮಾಪಕರು ಎಷ್ಟು ಕಷ್ಟಪಟ್ಟು ದುಡ್ಡು ತಂದು ಇನ್ವೆಸ್ಟ್ ಮಾಡ್ತಾರೆ. ಪ್ರತಿದಿನ 100 ಜನ, 200 ಜನ, 300 ಜನಕ್ಕೆ ಊಟ ಕೊಡ್ತಾರೆ. ಅಂಥವ್ರಿಗೆ ಊಟ ಉಳಿಸ್ಬೇಕನ್ನೋದೇ ನನ್ನ ಉದ್ದೇಶ. ಅದಕ್ಕೋಸ್ಕರ ಗೋಲ್ಮಾಲ್ ರಾಧಾಕೃಷ್ಣ ಸಿನಿಮಾ 10.5 ದಿನದಲ್ಲಿ ಮಾಡಿದ್ದೀನಿ. ಗೃಹ ಪ್ರವೇಶ 13 ದಿನದಲ್ಲಿ ಮಾಡಿದ್ದೀನಿ. ಇದೇ ರೀತಿ 15 ದಿನ, 20 ದಿನ, 25 ದಿನ, ದೊಡ್ಡ ಹೀರೋ ಅಂದ್ರೆ ಒಂದು 30 ದಿನ. ಯಾಕಂದ್ರೆ ರಾಜ್ಕುಮಾರ್ ಅವರು ನಿರ್ಮಾಪಕರಿಗೆ ಅನ್ನದಾತ ಅಂತ ಒಂದು ಹೆಸರಿಟ್ಟಿದ್ದಾರೆ. ಅಂತ ಅನ್ನದಾತನ ಉಳಿಸ್ಕೋಬೇಕಂದ್ರೆ ಮುಖ್ಯ. ನಾನು ಒಬ್ಬೊಬ್ಬ ನಿರ್ಮಾಪಕರಿಗೆ 2 ಸಿನಿಮಾ, 3 ಸಿನಿಮಾ, 4 ಸಿನಿಮಾ, 5 ಸಿನಿಮಾ ಮಾಡಿದ್ದೀನಿ ನಾನು. ಅದರಿಂದ ಏನಂದ್ರೆ ಯೋಚನೆ ಮಾಡೋದು, ಜೀವನದಲ್ಲಿ ಯಾರು ನಮ್ಗೆ ಸಹಾಯ ಮಾಡ್ತಾರೋ ಅವ್ರಿಗೆ ನಾವು ಆ ಋಣ ನಾವು ಮರೆಯಬಾರ್ದು ಅಂತ ಹೇಳ್ತಾರೆ. ತಾಯಿ ಋಣ, ತಂದೆ ಋಣ, ಗುರು ಋಣ, ಅದೇ ರೀತಿ ಅನ್ನದಾತ ಋಣ. ಇವತ್ತು ನಮ್ಮ ಗಿರೀಶ್ ಅವರು ಅದ್ಭುತವಾದಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದೇನು ಹೊಸದೇನಲ್ಲ, ಎಷ್ಟೋ ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದ್ದಾರೆ. ಮನುಷ್ಯ ಎಷ್ಟು ದೊಡ್ಡದಾಗಿದ್ದಾರೋ ಹೃದಯ ಅಷ್ಟೇ ದೊಡ್ಡದು. ನೋಡಿ, ಕರ್ನಾಟಕದಲ್ಲಿ ಬೆಂಗಳೂರು ಮಾತ್ರ ಅಲ್ಲ, ಪ್ರತಿ ಜಿಲ್ಲಾ ಅಂದ್ರೆ ಹುಡುಕಾಡಿ ಹುಡುಕಾಡಿ ಎಲ್ಲೆಲ್ಲಿ ಸಾಧಕರಿದ್ದಾರೆ, ಸೇವಕರಿದ್ದಾರೆ, ಅವರೆಲ್ಲ ಕರ್ಸ್ಕೊಂಡಿದ್ದಾರೆ ಇವತ್ತು. ಈ ಗ್ರೇಟ್ ಥಿಂಗ್. ಟೈಮ್ ಬರ್ಬೋದು. ಸ್ವಲ್ಪ ಅವ್ರ ತಂದೆಯವರ ಆರೋಗ್ಯ ವಿಷಯಕ್ಕೆ ಆರೋಗ್ಯದಿಂದ ನಾವು ಫೋರ್ಸ್ ಮಾಡೋಕೆ ನಾನು ತುಂಬಾ ಫೋನ್ ಮಾಡ್ತಾ ಇದ್ದೀನಿ. ನಾನು ನಮಗೊಂಥರ ನಾಚಿಕೆ ಆಗುತ್ತೆ, ಯಾಕಂದ್ರೆ ಅವ್ರ ಫೋಟೋ ಹಾಕಿದೀವಿ, ವಾಟ್ಸಪ್ ಹಾಕಿದೀವಿ, ಶಶಿಕುಮಾರ್ ಕರ್ಕೊಂಡು ಬರ್ತೀನಿ, ನಾನು ಬರ್ತೀನಿ ಅಂತ. ಜನರಲ್ ಆಗಿ ಶಶಿಕುಮಾರ್ ಅವ್ರು ಲೇಟು, ಆ ವಿಷಯ ಕರ್ನಾಟಕ ಎಲ್ಲ ಗೊತ್ತು. ಶೂಟಿಂಗ್ಗೆ ಲೇಟಾಗಿ ಬರ್ತಾನೆ. ಹುಡುಗ ಅಲ್ಲ, ಹುಡುಗಾಟದ ಹುಡುಗ ಅವನು. ಮುದ್ದಿನ ಮಾವ ಒಂದು ಸಿನಿಮಾ ಮಾಡ್ತಾ ಇದ್ದೀವಿ ನಾವು. ಅದ್ರಲ್ಲಿ SP Balasubramanya ಅವರು, ಇವರ ಅಳಿಯ ಶೇಷಕುಮಾರ್ ಅವರು.
Sir, please join. Giri sir, please.
Volume ಜಾಸ್ತಿ ಬರುತ್ತೆ ಈಗ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವಿಜಯ್ ಚಲಪತಿ ಅಂತ. ನೋಡಿದ್ದು ಸುಳ್ಳಾಗಬಹುದು ಸಿನಿಮಾ ಡೈರೆಕ್ಟರು. ಈಗ ನನ್ನ ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, ನನ್ನ ಸಿನಿಮಾ ಆಲ್ಮೋಸ್ಟು ಎಲ್ಲ ಹಂತಗಳನ್ನು ದಾಟ್ಕೊಂಡು ರಿಲೀಸ್ಗೆ ರೆಡಿ ಆಗ್ತಾಯಿದೆ. ನಮ್ಮ ಪ್ಲಾನ್ ಪ್ರಕಾರ ಅಕ್ಟೋಬರ್ ತಿಂಗಳಲ್ಲಿ ರಿಲೀಸ್ ಮಾಡೋಣ ಅಂತ ಪ್ಲಾನ್ ಮಾಡ್ತಾಯಿದ್ದೀವಿ. ಸೊ ಸಿನಿಮಾ ರಿಲೀಸ್ ಮಾಡೋಕ್ಕಿಂತ ಮುಂಚೆ ಅದಕ್ಕೆ ಸಂಬಂಧಪಟ್ಟಂಗೆ ಸಾಂಗ್ಸು, ಟೀಸರು, ಟ್ರೈಲರು ಎಲ್ಲ ಬಿಡಬೇಕಲ್ವ? ಸೊ ಅದಕ್ಕೆ ನಾವು <clears throat> next month ಅಂದರೆ ಆಗಸ್ಟ್ ತಿಂಗಳಲ್ಲಿ ಒಂದೊಂದೇ ಸಾಂಗ್ನ ಬಿಡ್ತಾ ಹೋಗ್ತಾ ಇದ್ದೀವಿ. ಸೊ ಸಾಂಗ್ ಬಿಡ್ತಾ ಇರೋದು ಬಂದ್ಬಿಟ್ಟು ARK Media 15 ಅನ್ನೋ ಯೂಟ್ಯೂಬ್ ಚಾನಲಲ್ಲಿ, ನಮ್ಮದೇ ಬ್ಯಾನರಲ್ಲಿ ಯೂಟ್ಯೂಬ್ ಚಾನಲ್ ಬಿಡ್ತಾ ಇದ್ದೀವಿ. ಸೊ ದಯವಿಟ್ಟು ಎಲ್ಲರೂ ನಮ್ಮ ಸಿನಿಮಾ ಸಾಂಗ್ಸ್ ಆಗ್ಬೋದು, ಟೀಸರು, ಟ್ರೈಲರ್ ನೋಡಬೇಕಂದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋಬೇಕಾಗತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಸಿನಿಮಾನ ನೋಡಿ. ಸಿನಿಮಾ ನೋಡಿದ್ಮೇಲೆ ನಿಮ್ಮ ಅನಿಸಿಕೆ ಹೆಂಗೆ ಏನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಕೇಳ್ಕೊತಿದ್ದೀನಿ.
ಒಂದು ಸ್ಮಾಲ್ ಕರೆಕ್ಷನ್, ARK media ಅಲ್ಲ, ARK Movies 15.
ಸಾರಿ, ನಾನು ಮೀಡಿಯಾ ಅಂದ್ಬಿಟ್ಟು ನಿಮಗೆ.
ಅಲ್ಲ, ಡೈರೆಕ್ಟರ್ಗೆ ಡೈರೆಕ್ಟರ್ ಆಗಬೇಕಾಯ್ತು ಇಲ್ಲಿ.
ಓ ಸಾರಿ, ಅದು ಹಳೆಯದ್ದು ಫಸ್ಟಿಂದ ಮಾಡಿದ್ವಲ್ಲ.
ಓಕೆ, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರಿಯಾ ತರುಣ್ ಅಂತ ಅಂದ್ಬಿಟ್ಟು. ಈಗಾಗಲೇ ಸುಮಾರು ಸೀರಿಯಲ್ಸ್ ಮಾಡಿದ್ದೀನಿ ಆ್ಯಂಡ್ ಮೂವೀಸ್ ಕೂಡ ಮಾಡಿದ್ದೀನಿ. ಆ್ಯಂಡ್ ತೆಲುಗು ಮತ್ತು ತಮಿಳಲ್ಲಿ ತುಂಬ ಸೀರಿಯಲ್ಸ್ ಕೂಡ ಮಾಡಿದ್ದೀನಿ. ಈ ನೋಡಿದ್ದು ಸುಳ್ಳಾಗಬಹುದಿನಲ್ಲಿ ಏನು ಹೇಳ್ಬೋದು ಬ್ರೋ ನಾನು?
One of the lead character.
ಹೌದಾ?
ಹಾಂ,
ಯಾಕಂದರೆ ಡೈರೆಕ್ಟರ್ ಕಡೆ ಕನ್ಫರ್ಮೇಷನ್ ತೊಗೊಂಡ್ಮೇಲೆ ಹೇಳಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಒನ್ ಆಫ್ the lead ಮಾಡಿದ್ದೀನಿ.
ಇಲ್ಲ,
ಸೊ ಅನಿಲ್ ಸರು ಡೆಬ್ಯೂ ಮೂವಿ ಅವ್ರಿಗೆ ಹೀರೋ ಆಗಿ ಮಾಡಿದ್ದಾರೆ. ಹೇಳಬೇಕು ಅಂತಂದರೆ ಇದರಲ್ಲಿ ಸಾಂಗ್ಗಳೆಲ್ಲ ಒಂದಕ್ಕಿಂತ ಒಂದು ಚೆನ್ನಾಗಿ ಬಂದಿದೆ. ನನಗೆ ಸ್ಪೆಷಲಿ ಇಷ್ಟ ಆಗಿದ್ದು, ನನಗೆ ಅಂತ ನಮ್ಮ ವಿಜಿಬ್ರು ಕೊಟ್ಟಿರೋ ಅಮ್ಮ ಸಾಂಗು ನಂಗೆ ತುಂಬ ಇಷ್ಟ ಆಗಿದೆ.
ನಿಮ್ಮ ಒಂದು ಅಮ್ಮ ಸಾಂಗ್ ಮಾತ್ರ ಅಲ್ಲ, ಎಲ್ಲ ಸಾಂಗು ಚೆನ್ನಾಗಿದೆ.
ಎಲ್ಲ ಸಾಂಗ್ಸು ಚೆನ್ನಾಗಿದೆ, ಅದನ್ನು ಆಲ್ರೆಡಿ ಹೇಳಿದೆ ಬ್ರೋ, ಅದನ್ನು ಆಲ್ರೆಡಿ ಹೇಳಿದ್ದೀನಿ, ಒಂದಕ್ಕಿಂತ ಒಂದು ಸಾಂಗ್ ಚೆನ್ನಾಗಿದೆ ಅಂತ.
ಒಂದಕ್ಕಿಂತ ಒಂದು ಕಾಂಪಿಟೇಷನ್
ನನಗೆ ಇಷ್ಟ ಆಗಿದ್ದು ಹೆತ್ತೋರ್ಗೆ ಎಡ್ನ ಮುದ್ದಲ್ವಾ ಆವಾಗಲೇ.
ಅಲ್ಲ.
ಸೊ ನನಗೋಸ್ಕರ ನಮ್ಮ ವಿಜಿಬ್ರೋ ಕೊಟ್ಟಿರೋ ಆ ಸಾಂಗು ನಂಗೆ ತುಂಬ ಇಷ್ಟ ಆಗಿದೆ. ಯಾಕಂದರೆ ಕನ್ನಡ ಇಂಡಸ್ಟ್ರಿನಲ್ಲಿ ತುಂಬ ವರ್ಷಗಳಾದಮೇಲೆ ಅಮ್ಮ ಬಗ್ಗೆ ಇನ್ನೊಂದು ಸಾಂಗ್ ಬರ್ತಿದೆ ಅಲ್ವಾ, ಅದಕ್ಕೆ ನಂಗೆ ಅದು ತುಂಬ ಕನೆಕ್ಟ್ ಆಗಿದೆ.
ಅಲ್ಲ, ನೀವು ಆ ಸಾಂಗಲ್ಲಿ ಇರೋದ್ರಿಂದ ನೀವು ಆ ಸಾಂಗ್ ಬಗ್ಗೆ ಮಾತಾಡಿದಾರೆ. ಬಟ್ ಸಿನಿಮಾದಲ್ಲಿ ಇನ್ನೂ ಒಂದು ಸಾಂಗ್ ಇದೆ ನಮ್ಮ ಹೀರೋ ಸರ್ಗೆ.
ಅಲ್ಲ, ನನಗೆ ಡುಯೆಟ್ ಸಾಂಗ್ ಅಂತೂ ನೀವು ಕೊಡೋಕ್ಕಾಗಲ್ಲ ಬ್ರೋ, ಅಮ್ಮ ಸಾಂಗ್ ಕೊಟ್ಟಿರೋದು ಅದೇ ಹೆಚ್ಚಲ್ವಾ.
ಇಲ್ಲ, ಹೌದು, ನನ್ನ ಕತೆಗೆ ಯಾರಿಗೆ ಏನು ಕೊಡ್ಬೋದೋ ಅದನ್ನು ಕೊಟ್ಟಿದ್ದೀನಿ.
ಸೊ ಆಫ್ಕೋರ್ಸ್ ನಂಗೆ ಅದು ಇಷ್ಟ ಅಷ್ಟೇ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಸಾಂಗ್ ಪ್ಲ್ಯಾನಲ್ಲೇ ಇರಲಿಲ್ಲ, ಅದು ಹೇಗೆಗೋ ಹೋಗಿ ಏನೇನೋ ಆಗಿ ಕೊನೆಗೆ ಒಂದು ಸಾಂಗ್ ಅಂತಲೇ ಬಂತು. ಹಾಗಾಗಿ ನಂಗೆ ತುಂಬ ಇಷ್ಟ ಆಗಿದೆ. ಅನಿಲ್ ಸರ್.
ನನ್ನ ಹೆಸರು ಅನಿಲ್ ಆರ್ ಕುಮಾರ್ ಅಂತ. ನಂದಿದು ಡೆಬ್ಯೂ ಫಿಲಮು, ನೋಡಿದ್ದು ಸುಳ್ಳಾಗಬಹುದು. ಇದು ನಮ್ಮ ಡೈರೆಕ್ಟ್ರ್ ಬಂದು ನಮಗೆ ಕತೆ ಹೇಳಿ, ಹಿಂಗೆಲ್ಲ ಇದೆ ಸರ್, ನೀವು ಒಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಬೇಕು ಅಂತ ಹೇಳಿದಾಗ, ಇದು ನಾನು ಹೇಳಿದೆ, ನಾನು ಫಸ್ಟು ಟೈಮ್ ಸಿನಿಮಾ ಮಾಡ್ತಾಯಿದ್ದೀವಿ, ಏನು ಯಾವ ಥರ ಸರ್, ಹೆಂಗೆ ಏನು ಅಂತ ಕೇಳಿದಾಗ, ಸರ್ ನೀವು ನಮ್ಮ ವಿದ್ಯಾರಣ್ಯಪುರ ಸ್ಟೇಷನ್ ಅವರು ಇನ್ನವರು ಎಲ್ಲ ಪೊಲೀಸವ್ರು ತುಂಬ ಸಪೋರ್ಟ್ ಮಾಡಿ ನಮ್ಗೆ ಅವರು ಒಂದು 15 ದಿನ ವರ್ಕ್ಶಾಪ್ ಮಾಡಿದ್ದೀವಿ. ಆ ಕ್ಯಾರೆಕ್ಟರ್, ಪೊಲೀಸ್ ಕ್ಯಾರೆಕ್ಟರ್ ಮೇಲೆ ವರ್ಕ್ಶಾಪ್ ಮಾಡಿ ರಿಯಲಿಸ್ಟಿಕ್ ಆಗಿರಬೇಕು. ಪೊಲೀಸ್ ಅಂದರೆ ಹಂಗೆ ಹಿಂಗೆ ಅಂತಾರೆ, ಆ ಥರ ಎಲ್ಲ ಇರಬಾರ್ದು. ರಿಯಲ್ ಆಗಿ ಪೊಲೀಸವ್ರು ಯಾವ ಥರ ಬಿಹೇವ್ ಮಾಡ್ತಾರೆ ಅನ್ನೋದನ್ನು ಒಂದು 15 ಡೇಸ್ ವರ್ಕ್ಶಾಪ್ ಮಾಡಿ ಆಮೇಲೆ ಶೂಟಿಂಗ್ ಸ್ಟಾರ್ಟ್ ಮಾಡಿದ್ವಿ. ಶೂಟಿಂಗ್ ಸ್ಟಾರ್ಟ್ ಮಾಡಿದ್ರೆ ಇವಾಗ ಆಲ್ಮೋಸ್ಟು ಎಲ್ಲ ಮುಗ್ದೋಗಿ ಒಂದು 90% ವರ್ಕ್ ಮುಗ್ದೋಗಿದೆ. ನಾವು ನೆಕ್ಸ್ಟ್ ಮಂತ್ 6th ಎಲ್ಲ ಸಾಂಗ್ಸ್ನ ಒಂದೊಂದೇ ರಿಲೀಸ್ ಮಾಡಬೇಕು ಆಗಸ್ಟಿಂದ ಅಂತ ಅಂದ್ಕೊಂಡು ಪ್ರಮೋಷನ್ ಸ್ಟಾರ್ಟ್ ಮಾಡ್ತಾಯಿದ್ದೀವಿ. ಫಸ್ಟು ಸಾಂಗು ಆಗಸ್ಟ್ 6 ರಿಲೀಸ್ ಆಗುತ್ತೆ, ಈವ್ನಿಂಗ್ 6 ಓ ಕ್ಲಾಕ್ಗೆ. ಅಲ್ಲಿಂದ ನಮ್ಮ ಪ್ರಮೋಷನ್ ಜರ್ನಿ ಫಸ್ಟ್ ಫಸ್ಟ್ ನಮ್ಮದು ಗ್ಲಿಮ್ಸು ವೀಡಿಯೋಸ್ ಎಲ್ಲ ರಿಲೀಸ್ ಆಗ್ತಾ ಹೋಗುತ್ತೆ. ಆಮೇಲೆ ಎಲ್ಲ ಮುಗ್ದಾದ್ಮೇಲೆ ನವಂಬರಲ್ಲಿ ಆಚೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ.
October sir, October
ಅಕ್ಟೋಬರಲ್ಲಿ, ಸಾರಿ, ಅಕ್ಟೋಬರಲ್ಲಿ ಆಚೆ ಬರಬೇಕು ಅಂತ ಅಂದ್ಕೊಂಡಿದ್ದೀವಿ. ಎಲ್ಲ ಪ್ರೋತ್ಸಾಹ ಸಿಕ್ಕಿ ದೇವ್ರ ದಯೆಯಿಂದ ಎಲ್ಲ ಒಳ್ಳೇದಾದರೆ ಅಕ್ಟೋಬರಲ್ಲಿ ಬಂದ್ಬಿಡ್ತೀವಿ.
ಎಲ್ಲರೂ ಎಕ್ಸೈಟ್ಮೆಂಟಲ್ಲಿ ಒನ್ ಮಂತ್ ಬೇಗ ಹೇಳಿದ್ರೆ ನಮ್ದು ಹೀರೋ ಸಾಹೇಬ್ರು ಎಕ್ಸೈಟ್ಮೆಂಟ್ ಜಾಸ್ತಿ ಆಗಿ ಒಂದು ತಿಂಗಳು ಲೇಟ್ ಮಾಡ್ತಾ ಇದ್ದಾರೆ. ಸಾಕು ಸರ್, ತುಂಬ ವೇಟ್ ಮಾಡೋಕ್ಕಾಗಲ್ಲ. ಆ್ಯಂಡ್ ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಆಗಿ ಹೇಳಬೇಕು ಅಂದರೆ ನಿಮ್ಗಳ ಸಹಾಯ ಇಲ್ಲದೆ ನಾವುಗಳೇನೂ ಮಾಡೋಕ್ಕಾಗಲ್ಲ. ದಯವಿಟ್ಟು ನಿಮ್ಮೆಲ್ಲರೂ ಸಪೋರ್ಟ್ ನಮಗೆ ಬೇಕು.